ಇಡ್ಲಿ ಕುಕ್ಕರ್ ಇಂದ ಹಿಡಿದು, ಪ್ಲೇಟ್ಸ್ ಇಂದ ಹಿಡಿದು, ಗ್ಲಾಸಸ್ ಇಂದ ಹಿಡಿದು ಪ್ರತಿಯೊಂದು ಐಟಮ್ ನಮ್ಮ ಹತ್ರ ಸಿಗುತ್ತೆ.
Okay.
And premium quality with I S I approved. Rubber handles use ಮಾಡುವಾಗ ಮೆಲ್ಟ್ ಆಯ್ತು, ನೀವು ಬೈ ಮಿಸ್ಟೇಕ್ ಕೈ ಇಟ್ಬಿಟ್ರೆ ಅಂದ್ರೆ ನಿಮ್ ಕೈಗೆ ಹಾನಿ ಆಗೋ ಚಾನ್ಸಸ್ ಇರುತ್ತೆ.
ಹಾ, ಅಂದ್ರು ಹೌದು.
ಬಟ್ ಇದರಲ್ಲಿ ನಮ್ದು ಯಾವುದೇ ಕಾರಣಕ್ಕೆ ಹಂಡ್ರೆಡ್ ಪರ್ಸೆಂಟ್ ಮೆಲ್ಟ್ ಆಗಲ್ಲ. ಮಹಾಲಕ್ಷ್ಮಿಯಿಂದ ಸ್ಟಾರ್ಟ್ ಆದ್ರೆ ದೀಪಾವಳಿವರೆಗೂ, ಸೊ ದೀಪಾವಳಿವರೆಗೂ ನಿಮ್ಗೆ ಪ್ರತಿಯೊಂದು ನಮ್ದು ಕಾಂಬೋ ಆಫರ್ಸ್ ನಡೀತಾ ಇದೆ. Hundred percent Jindal coil steel use ಮಾಡ್ತೀವಿ. ಸೊ ಅದರಿಂದ ಅವ್ರಿಗೇನು ಲಾಂಗ್ ಟರ್ಮ್ ಇದು ಯೂಸೇಜ್ ಇರುತ್ತೆ. ಅಂಡ್ ಎಸ್ಪೆಷಲಿ ನಾವು ಟೆನ್ ಇಯರ್ಸ್ ವಾರಂಟಿ ಕೊಡ್ತೀವಿ. ಪ್ಲೇಟ್ಸ್ ಅಲ್ಲಿ ನೋಡ್ಬೇಕು ಅಂದ್ರೆ ನಿಮ್ಗೆ ಕಮ್ಮಿ ಅಂತಂದ್ರೂ ಒಂದು ಮೂವತ್ ಮೂವತ್ತೈದು ವೆರೈಟಿ ಪ್ಲೇಟ್ಸ್ ಇದೆ. ಕಾಫಿ ಡಬ್ರಾ ವಿತ್ ಗ್ಲಾಸ್, ಇದ್ರದ್ದು ಎಂ ಆರ್ ಪಿ ಬಂದು ಟೂ ಫಿಫ್ಟಿ ಸೆವೆನ್ ರುಪೀಸ್ ಇದೆ.
ಹ್ಮ್ ಓಕೆ ಓಕೆ
ಸೊ ನಾವು ಈ ಐಟಮ್ ನ ಕನ್ಸ್ಯೂಮರ್ಗೋಸ್ಕರ ನಾವು ನೈಂಟಿ ನೈನ್ ರುಪೀಸ್ಗೆ ಕೊಡ್ತಾ ಇದೀವಿ.
ಓಕೆ
ಗ್ಲಾಸಸ್ ಅಲ್ಲಿ ನಿಮ್ಗೆ ತುಂಬಾ ವೆರೈಟೀಸ್ ಬರುತ್ತೆ, ಆಲ್ಮೋಸ್ಟ್ ನಲ್ವತ್ ನಲ್ವತ್ತೈದು ವೆರೈಟಿ ಬರುತ್ತೆ. Pure stainless steel and outside ಅಲ್ಲಿ ನೀವು ನೋಡ್ತಾ ಇರೋದು pure copper.
ಓ ಹೋ ಹೋ
R piece container set. ನೀವು ಇಂಡಿವಿಜುವಲ್ ತಗೊಂತೀರಾ ಅಂದ್ರೆ ಒಂದು piece two eighty eight rupees ಇದೆ.
ಓಕೆ
ಅಂದ್ರೆ ನೀವು ಮಿನಿಮಮ್ ಸಿಕ್ಸ್ ಪೀಸ್ಗೆ ನೀವು thousand three hundred thousand four hundred rupees ಬಂಡವಾಳ ಹಾಕ್ಬೇಕು.
ಹೌದು.
ನಾವು ಈ ಕಾಂಬಿ ಆಫರ್ ಅಲ್ಲಿ ನಿಮ್ಗೆ five ninety nine rupees ಕೊಡ್ತಾ ಇದೀವಿ.
okay, ಬರೀ ಫೈವ್ ನೈಂಟಿ ನನಗೆ. ಹಾಯ್ ಸರ್, ನಮಸ್ತೆ ಸರ್.
ನಮಸ್ತೆ
ಇವತ್ತು ರೆಡ್ಡಿ ಎಲೆಕ್ಟ್ರಾನಿಕ್ಸ್ ದೊಡ್ಡಬಳ್ಳಾಪುರದಲ್ಲಿ ಇದೀವಿ ನಾವು. ಸೊ ಫಸ್ಟ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ ಸರ್.
ಸರ್, ನನ್ನ ಹೆಸರು ಶಶಿಕುಮಾರ್. ನಾನ್ ಬಂದು ಕೊಕೊನಟ್ ಬ್ರಾಂಚ್ ಮ್ಯಾನೇಜರ್ ಇದ್ದೀನಿ ಬ್ಯಾಂಗ್ಳೂರ್ ಬ್ರಾಂಚ್ಗೆ. ಅಂಡ್ ನಾವಿವತ್ತು ಬಂದಿರೋದು ದೊಡ್ಡಬಳ್ಳಾಪುರಲ್ಲಿ ರೆಡ್ಡಿ ಎಲೆಕ್ಟ್ರಾನಿಕ್ಸ್, ಒಂದು ಪ್ರತಿಷ್ಠಿತ ರೆಡ್ಡಿ ಎಲೆಕ್ಟ್ರಾನಿಕ್ಸ್. ಟೋಟಲ್ ಹದ್ನಾಲ್ಕು ಶಾಖೆಗಳನ್ನ ಹೊಂದಿದೆ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ. ಅಂಡ್ ಅವರು more over concentrating on brand and quality item.
Okay,
So ಅವರು ಅವ್ರ ಜಾಗಕ್ಕೆ ನಾವ್ ಇವತ್ತು ಏನಕ್ಕೆ ಬಂದಿದೀವಿ ಅಂದ್ರೆ, ನಮ್ದು Coconut kitchen essentials full range ಅವರು ಪ್ಲೇಸ್ಮೆಂಟ್ ಇಟ್ಟಿದ್ದಾರೆ. ಅವ್ರ ಎಲ್ಲಾ ಶಾಖೆಗಳಲ್ಲೂ ನಮ್ಮ ಪ್ರಾಡಕ್ಟ್ ಅವೈಲಬಿಲಿಟಿ ಇದೆ. ಅಂಡ್ ಅದರಲ್ಲಿ ಜೊತೆಲಿ ಕನ್ಸ್ಯೂಮರ್ಗೋಸ್ಕರ ಏನಾದ್ರೂ ಅಡಿಷನಲ್ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಹೊಸ ಪ್ರಯತ್ನ ಮಾಡ್ತಿದೀವಿ. ಒಂದು ಒಳ್ಳೆ ಡಿಸ್ಕೌಂಟ್ Combo offers ನ ತೆಗ್ದಿದೀವಿ.
combo offer.
ಸೊ ಅದನ್ನ ತಿಳಿಸ್ಕೊಳಕ್ಕೋಸ್ಕರ ನಾವ್ ಇವತ್ತು ದೊಡ್ಡಬಳ್ಳಾಪುರ ರೆಡ್ಡಿ ಎಲೆಕ್ಟ್ರಾನಿಕ್ಸ್ ಬಂದಿದೀವಿ.
Okay, ಖಂಡಿತ ಸರ್. ಸರ್ ಬನ್ನಿ, ಈಗ ಒಳಗಡೆ ಹೋಗೋಣ.
So sure
ಸೊ ಒಳಗಡೆ ಹೋಗಿ ಯಾವ ತರ ಇದೆ ನಿಮ್ ಕೋಕೋನಟ್ ಬ್ರ್ಯಾಂಡ್, ಯಾವ ತರ ಕಿಚನ್ ಐಟಮ್ ಕೊಡ್ತಾ ಇದ್ದೀರಾ, ಏನ್ ಯಾವ ತರ ಒಂದು ಅದ್ರದ್ದು ಡೆಡಿಕೇಶನ್ ಇದೆ, ಯಾವ ತರ ವರ್ಕ್ ಮಾಡಿ ನೀವು ಡೆವಲಪ್ ಮಾಡಿದ್ರೆ ಎಲ್ಲ ತಿಳಿಸ್ಕೊಡ್ಬೇಕು
ಹಂಡ್ರೆಡ್ ಪರ್ಸೆಂಟ್ ಸರ್, ಒಳಗಡೆ ಹೋಗೋಣ ಬನ್ನಿ ಸರ್, ಹೋಗೋಣ
ಸರ್. ನಿಮ್ಮ ಕೋಕೋನಟ್ ಬ್ರ್ಯಾಂಡ್ Kitchen items ಎಲ್ಲ ನನಗೆ ಒಂದೊಂದಾಗಿ ಪರಿಚಯ ಮಾಡಿಕೊಡಿ ಸರ್. ಯಾವ ತರ ಇದೆ, ಏನ್ ಕ್ವಾಲಿಟಿಯಲ್ಲಿ ಇದೆ?
ಸರ್. ಇವಾಗ Kitchen ಐಟಮ್ ಅಂತಂದ್ರೆ ಆಲ್ರೆಡಿ ಕಸ್ಟಮರ್ಸ್ ಎಲ್ಲರಿಗೂ ಗೊತ್ತಿದೆ.
ಹೌದು.
Quality means not only thickness, ದಪ್ಪ ಯಾರು ಬೇಕಾದ್ರೂ ಕೊಟ್ಬಿಡ್ಬೋದು. ಎಸ್ಪೆಷಲಿ ರಾ ಮೆಟೀರಿಯಲ್ ಯಾವ್ದು ಯೂಸ್ ಮಾಡ್ತಾ ಇದೀವಿ ಅದು ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಮಾರ್ಕೆಟ್ ಅಲ್ಲಿ ನಿಮ್ಗೆ ತುಂಬಾ ಅಷ್ಟು ಕಮ್ಮಿ ರೇಟ್ಗೆ ಸಿಗೋದು ಐಟಮ್ ಎಲ್ಲ ಬಂದು ನಿಮ್ಗೆ ರೀಸೈಕಲ್ಡ್ ಐಟಮ್ ಇರುತ್ತೆ.
ಓಕೆ,
ಬಟ್ ನಮ್ ಪ್ರಾಡಕ್ಟ್ಸ್ ಏನಿದೆ, ನೀವು ಯಾವುದೇ ಕಸ್ಟಮರ್ನ ಕರ್ಕೊಂಡ್ಬಂದು ಐಟಮ್ ನ ತೋರಿಸಿ, hundred percent first grade quality ಇದೆ.
ಹಾ, okay ಓಕೆ
ಫಿನಿಶ್ಡ್ ಗೂಡ್ಸ್ ನಿಮ್ಗೆ ಯಾವುದೇ ತರದ ಶಾರ್ಪ್ ಎಡ್ಜಸ್ ಆಗ್ಬೋದು, ಯಾವುದೇ ತರದ ಡಲ್ನೆಸ್ ಆಗ್ಬೋದು, ನಮ್ಮ ಪ್ರಾಡಕ್ಟ್ಸ್ ಅಲ್ಲಿ ಇರಲ್ಲ.
ಓಕೆ okay
ಇದು ನಮ್ಮ ಸ್ಪೆಷಾಲಿಟಿ ಇದೆ. And second thing ಬಂದು ನಮ್ದು ರೇಂಜ್ ಆಫ್ ಐಟಮ್ಸ್.
ಓಕೆ
ನಿಮ್ಗೆ ಜಸ್ಟ್ ಒಂದು ಪ್ಲೇಟ್ಸ್ ಅಲ್ಲಿ ನೋಡ್ಬೇಕು ಅಂದ್ರೆ ನಿಮ್ಗೆ ಕಮ್ಮಿ ಅಂತಂದ್ರೂ ಒಂದು ಮೂವತ್ ಮೂವತ್ತೈದು ವೆರೈಟಿ ಪ್ಲೇಟ್ಸ್ ಇದೆ.
ಹೋ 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 ಎಲ್ಲ ವೆರೈಟಿ ಪ್ಲೇಟ್ಸ್ ಅಲ್ವಾ? ಓಕೆ
ಹಂಡ್ರೆಡ್ ಪರ್ಸೆಂಟ್ ನಮ್ದು ಎಸ್ಪೆಷಲಿ ನಮ್ಮ ಎಸ್ ಕ್ಯೂ ರೇಂಜ್ ಇದೆಯಲ್ವಾ, almost three thousand products ಇದೆ ನಮ್ಮ ಹತ್ರ, ಮೂರ್ ಸಾವಿರ ಪ್ರಾಡಕ್ಟ್ಸ್.
okay, ಮೂರ್ ಸಾವಿರ ಪ್ರಾಡಕ್ಟ್ ಇದೆ. ಓಕೆ,
ಸೊ ಅದರಲ್ಲಿ ನಿಮ್ಗೆ ವೆರೈಟೀಸ್ ನೋಡೋದಾದ್ರೆ ಯುನಿಕ್ ಶೇಪ್ಸ್ ಇದೆ, ಸ್ಕ್ವೇರ್ ಶೇಪ್ ಸಿಗುತ್ತೆ, ರೌಂಡ್ ಶೇಪ್ ಸಿಗುತ್ತೆ, ಓವಲ್ ಶೇಪ್ ಸಿಗುತ್ತೆ, ಟ್ರಯಾಂಗಲ್ ಶೇಪ್ ಸಿಗುತ್ತೆ.
ಓಹೋ ಹ್ಮ್ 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 ಓಕೆ ಹೈಲೈಟ್.
ಸೊ ಇದೆಲ್ಲ ನಮ್ ಹೈಲೈಟ್ಸ್ ಇದೆ. ಅಂಡ್ ನಾವ್ ಯಾವುದೇ ಪ್ರಾಡಕ್ಟ್ಸ್ ಮಾಡ್ಬೇಕು ಅಂದ್ರೂ ಆರ್ ಎನ್ ಡಿ ಮಾಡಿ ಯಾವ ತರ ಕಸ್ಟಮರ್ಗೆ ಬೆಟರ್ ಕೊಡ್ಬೇಕು, ನಾ ಇರೋ ಐಟಮ್ಸ್ ಅಲ್ಲಿ ಏನ್ ಇನ್ನೂ ಬೆಟರ್ ಮಾಡ್ಬೋದು, ಎವ್ರಿ ಟೈಮ್ ನಾವು ಅದನ್ನ ಥಿಂಕ್ ಮಾಡ್ಬಿಟ್ಟು ನಾವು ಐಟಮ್ ನ ತಗೊಂಬರ್ತೀವಿ.
ಹ್ಮ್ ಓಕೆ ಹೌದು.
ಸೊ ಅದೇ ಜೊತೆಲಿ ನೋಡಿ, ಬೌಲ್ಸ್ ಅಲ್ಲಿ ನೀವು ನೋಡ್ಬೋದು, ಇದನ್ನ ನಾವು ಶವರ್ ಟೂಲ್ ಅಂತ ಹೇಳ್ತೀವಿ.
ಓಕೆ ಓಕೆ
ಸೊ ಇದು ಶವರ್ ಡಿಸೈನ್. ಅದೇ ತರ ನಮ್ದು ಇನ್ನೂ ಒಂದು ಹೊಸ ರೇಂಜ್ ಬಂದಿರೋದಿದೆ, ಇದನ್ನ ನಾವು ಸಿಟ್ರಸ್ ಡಿಸೈನ್ ಅಂತ ಹೇಳ್ತೀವಿ.
ಓಕೆ ಓ ಹೋ ಹೋ ಹೋ
ಸೊ ಇದೆಲ್ಲ ಬಂದು ನಮ್ದು ಎಸ್ ಕೆ ಇದೆ, ನಮ್ಮ ಯುನಿಕ್ನೆಸ್ ಇದೆ.
ಹೌದು, ಖಂಡಿತ ಸರ್ ಅಲ್ವಾ? ಓಕೆ
ಸೊ ಅದೇ ತರ ನಿಮ್ಗೆ ಗ್ಲಾಸಸ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಗ್ಲಾಸಸ್ ಅಲ್ಲಿ ನಿಮ್ಗೆ ತುಂಬಾ ವೆರೈಟೀಸ್ ಬರುತ್ತೆ, ಆಲ್ಮೋಸ್ಟ್ ನಲ್ವತ್ ನಲ್ವತ್ತೈದು ವೆರೈಟಿ ಬರುತ್ತೆ.
ಓಕೆ
ಅದೇ ತರ sauce PAN, jugs.
Okay ಎಲ್ಲ
Next ಈ ಪ್ರಾಡಕ್ಟ್ಸ್ ಇದೆಯಲ್ವಾ, ಪ್ರಾಡಕ್ಟ್ ನೀವು ನೋಡ್ತಿದ್ದೀರಲ್ವಾ, ಸೇಮ್ ಸಿಮಿಲರ್ ನಿಮ್ಗೆ ಮಾರ್ಕೆಟ್ ಅಲ್ಲಿ ಕಾಣಿಸ್ಬೋದು, ಸೇಮ್ ಪ್ಯಾಟರ್ನ್ ಅಲ್ಲಿ ಕಾಣಿಸ್ಬೋದು.
ಓಕೆ ಹೌದು ಹೌದು.
ಬಟ್ ನಮ್ ಡಿಫ್ರೆನ್ಸ್ ಏನು ಅಂದ್ರೆ, ಒಳಗಡೆ ನೀವು ನೋಡ್ತಾ ಇರೋದು pure stainless steel, and outside ಅಲ್ಲಿ ನೀವು ನೋಡ್ತಾ ಇರೋದು pure copper, pure copper sheet, not polish.
ಓ ಹೋ ಹೋ pure copper. Okay Okay
And ನೀವು ಈ ಹ್ಯಾಂಡಲ್ಸ್ ನೋಡ್ತಾ ಇದ್ರಲ್ಲ, golden P V D handles.
ಓಹೋ, ಏನ್ ಸರ್ ಇದು ಕೈಯಲ್ಲಿ ಹಿಡ್ಕೊಂಡ್ರೆ ಒಂಥರ ಸೂಪರ್ ಸರ್.
So ಇದೆಲ್ಲ ನಮ್ದು ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಾವು ಕಸ್ಟಮರ್ಗೆ ಎಷ್ಟು ವ್ಯಾಲ್ಯೂ ಕೊಡ್ತೀವಿ, ಸೊ ಅದು ಇದನ್ನ ನಮ್ಮ ಪ್ರಾಡಕ್ಟ್ಸ್ ಅಲ್ಲಿ ನಾವು ತೋರಿಸ್ತೀವಿ.
ಹೌದು, ಖಂಡಿತ.
ಸೊ ಅದಾದ್ಮೇಲೆ ನಿಮ್ಗೆ ಟೀ ಕಾಫಿ ಶುಗರ್ಸ್, ನಿಮ್ಗೆ ಈ ಟೀ ಕಾಫಿಯಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೋತಿರಲ್ವಾ, ಪ್ರತಿಯೊಂದು ಐಟಮ್ ಮೇಲೂ ನಮ್ಗೆ ಪ್ರಿಂಟ್ ಬರುತ್ತೆ, Sugar, tea, coffee, masala ಅಂತ ಹೇಳ್ಬಿಟ್ಟು.
Okay print. Okay A to Z ಎಲ್ಲ ಯಾವ ತರ ಬೇಕು ಆ ತರ Kitchen items ಗಳೆಲ್ಲ ಇದೆ ಅಲ್ವಾ?
ಫುಲ್ ರೇಂಜ್ ಸಿಗುತ್ತೆ ಸರ್. ಇಡ್ಲಿ ಕುಕ್ಕರ್ ಇಂದ ಹಿಡಿದು, ಪ್ಲೇಟ್ಸ್ ಇಂದ ಹಿಡಿದು, ಗ್ಲಾಸಸ್ ಇಂದ ಹಿಡಿದು ಪ್ರತಿಯೊಂದು ಐಟಮ್ ನಮ್ಮ ಹತ್ರ ಸಿಗುತ್ತೆ.
ಓಕೆ
ಅಂಡ್ ಅವ್ರಿಗೆ normal regular usage cutlery, dosa ladle, ಮತ್ತೆ ಸರ್ವಿಂಗ್ ಸ್ಪೂನ್ಸು, ಸೌಟ್ಸು ಎಲ್ಲಾನು ಸಿಗುತ್ತೆ.
okay ಹ್ಮ್ ಓಕೆ ಎ ಟು ಜೆಡ್ ಎಲ್ಲ ಸಿಗುತ್ತೆ.
ನಮ್ಮ ಬ್ರ್ಯಾಂಡ್ ಅಲ್ಲಿ ಎ ಟು ಝೆಡ್ ಐಟಮ್ಸ್ ನಿಮ್ಗೆ ಕಿಚನ್ ಬೇಕಾಗಿರೋ ಪ್ರತಿಯೊಂದು ಐಟಮ್ ಸಿಗುತ್ತೆ. ನಿಮ್ಗೆ ಹೇಳ್ದಂಗೆ ಸ್ಪೂನ್ಸ್ ನಮ್ಗೆ ವೆರೈಟಿ ಆಫ್ ಸ್ಪೂನ್ಸ್, ನಿಮ್ಗೆ ಸ್ಮಾಲ್ ಮಸಾಲಾ ಸ್ಪೂನ್ ಇಂದ ಹಿಡಿದು ಈ ಗೀ ಡಿಪ್.
ಹ್ಮ್ ಓಹೋ
ಸೊ ಇದ್ರಲ್ಲೆಲ್ಲ ನಿಮ್ಗೇನು ಮಾರ್ಕೆಟ್ಗೂ ಇದು ನಮ್ಗೂ ವ್ಯತ್ಯಾಸ ಏನಂದ್ರೆ ಫಿನಿಶಿಂಗ್ ಫುಲ್ ನಿಮ್ಗೆ ಸಾಫ್ಟ್ ಟಚ್ ಫಿನಿಶಿಂಗ್ ಕೊಡ್ತೀವಿ.
ಫಿನಿಶಿಂಗ್.
ಎಲ್ಲೇ ಆಗ್ಲಿ ಶಾರ್ಪ್ ಎಡ್ಜಸ್ ಬರಲ್ಲ, neat and clean finish ಬರುತ್ತೆ.
Okay ಓಕೆ ಅಲ್ವಾ?
ಸೊ ಇದೆಲ್ಲ ನಮ್ದು ಯು ಎಸ್ ಬಿ ಇದೆ. ಸೊ ಕಸ್ಟಮರ್ಗೋಸ್ಕರ ನಾವು ಅಷ್ಟು ಟೈಮ್ ತಗೊಂಡು ಟೈಮ್ ಇನ್ವೆಸ್ಟ್ ಮಾಡ್ಬಿಟ್ಟು ನಾವು ಅಷ್ಟು ನೀಟಾಗಿ ಫಿನಿಶಿಂಗ್ ಕೊಡ್ತೀವಿ.
ಖಂಡಿತ ಸರ್.
ಸೊ ಇದೆಲ್ಲ ರೇಂಜ್ ನೀವೇನ್ ನೋಡ್ತಿದ್ದೀರಾ, serving ladles.
Okay
So rice serve ಮಾಡೋದಕ್ಕಾಗ್ಬೋದು, ಮತ್ತೆ ನೀವು ಪೂರಿ ಏನಾದ್ರು ಕರಿಬೇಕು ಅಂತಂದ್ರೆ ಅದೇ ತರ ನಿಮ್ಗೆ ಸಾಂಬಾರ್ ಲ್ಯಾಡಲ್ಲು, ಆಂಧ್ರ ಪಲ್ಟ ಅಂತ ಹೇಳ್ತೀವಿ ದೋಸೆ ತೆಗಿಯೋದಕ್ಕೋಸ್ಕರ, ಸ್ಮಾಲ್ ಪಲ್ಯ serving spoons, so same dosa ladle ನಮ್ traditional way ಅಲ್ಲಿ.
ಓ ಹೋ ಹೋ ಹೌದು, ಖಂಡಿತ. Okay okay ಓಕೆ
ಸೊ ಅದೇ ತರ ನಿಮ್ಗೆ ಫುಲ್ ರೇಂಜ್ ಅಲ್ಲಿ ಇದು ಎಸ್ಪೆಷಲಿ ಈ ಐಟಮ್ ನೋಡಿ, ಸ್ಮಾಲ್ ಐಟಮ್ ಇದೆ, ಬಟ್ ಇದು ದೋಸಾ ಲ್ಯಾಡಲ್ ಅಂತ ಹೇಳ್ತೀವಿ.
ಫುಲ್ ರೇಂಜ್. ಹಾ ಹಾ okay okay
So handle small, ದೋಸೆಗೆ ಬೇಕಾಗಿರೋ ಅಷ್ಟೇ ಡಿಪ್.
ಡಿಪ್ ಅಲ್ವಾ? ಕರೆಕ್ಟ್ ಆಗಿ ಯೂನಿಕ್ನೆಸ್ ನೋಡಿ ಯಾವ ತರ ಇದೆ ಅಂದ್ರೆ ಅಲ್ವಾ, ಫಿನಿಶಿಂಗ್ ಆಗಿರ್ಬೋದು ಇದಾಗಿರ್ಬೋದು.
ಸೊ ನಾನು ಆಗ್ಲೇ ಹೇಳ್ದಂಗೆ ಯಾವುದೇ ಪ್ರಾಡಕ್ಟ್ ನಾವು ಒಂದ್ ಮಾಡ್ಬೇಕು ಅಂದ್ರೆ ಫಸ್ಟ್ ನಾವು ಐಟಮ್ ನ ಡಿಸೈನ್ ಮಾಡಿ, ಐಟಮ್ ಫಿನಿಶ್ ಆದ್ಮೇಲೆ ಆರ್ ತಿಂಗಳು ಟ್ರೈ ಮಾಡಿ, ಅದಾದ್ಮೇಲೆ ನಾವು ಮಾರ್ಕೆಟ್ ಅಲ್ಲಿ ತಗೊಂಡ್ಬರ್ತೀವಿ.
ಓಕೆ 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 ಖಂಡಿತ ಸರ್, ಎಲ್ಲ research ಮಾಡಿನೇ ಇದ್ ಮಾಡ್ತೀರಾ?
ಈಗ ನೀವು I S I ಅಂತ ಹೇಳಿದ್ರಿ, ಅದು ಯಾವ ತರ ಸರ್ ಹೇಳಿ? ಈಗ ಬೇರೆ ಈ ಕಿಚನ್ ಅಪ್ಲಯನ್ಸಸ್ ಅಲ್ಲಿ ಇಲ್ಲ ಅಂತೀರಾ ಸರ್, ಯಾವ ತರ ಏನದನ್ನ?
ಸರ್, ಇವಾಗ I S I ನೋಡಿ, ಗೌರ್ಮೆಂಟ್ ಅಪ್ರೂವ್ಡ್ ಸರ್ಟಿಫಿಕೇಟ್ ಇದೆ. ಸೊ ಅದು ಕೊಡ್ಬೇಕು ಅಂದ್ರೆ ಕೆಲವೊಂದು ಸ್ಟ್ಯಾಂಡರ್ಡ್ಸ್ ನಾವು ಮೇಂಟೈನ್ ಮಾಡ್ಬೇಕಾಗುತ್ತೆ. ಆ ಗುಣಮಟ್ಟ ಮೇಂಟೈನ್ ಮಾಡ್ಲಿಲ್ಲ ಅಂದ್ರೆ ನಿಮ್ಗೆ I S I ಬರಲ್ಲ. ಸೊ ಅದೇ ತರ I S I ಮಾಡೋದಕ್ಕೆ ಮುಂಚೆ ನಾವು ಫುಡ್ ಗ್ರೇಡ್ ಮೆಟೀರಿಯಲ್ ಯೂಸ್ ಮಾಡಿದೀವಾ ಇಲ್ವಾ, ಅದರಿಂದ ಆಹಾರ ಸೇವಿಸೋರ್ಗೆ ಏನಾದ್ರೂ ಹಾನಿಕರ ಆಗುತ್ತಾ ಇಲ್ವಾ, ಸೊ ಆರೋಗ್ಯದ ಮೇಲೆ ಪರಿಮಾಣ ಪರಿಣಾಮ ಬೀಳುತ್ತಾ ಇಲ್ವಾ, ಅದೆಲ್ಲ ನೋಡ್ಕೊಂಡು ಗೌರ್ಮೆಂಟ್ ಇಂದ I S I issue ಮಾಡ್ತಾರೆ.
ಖಂಡಿತ. ಆರೋಗ್ಯದ ಮೇಲೆ.
ನಮ್ಮ ನಮ್ದು already I S I approved ಆಗಿದೆ. ಸೊ ನಾವು ಆತರ ಎಲ್ಲಾ ಸ್ಟ್ಯಾಂಡರ್ಡ್ಸ್ ಮೇಂಟೈನ್ ಮಾಡಿದೀವಿ.
ಓಹೋ
ನಮ್ದು ಯಾವುದೇ ಐಟಮ್ ಆಗ್ಲಿ ಧೈರ್ಯದಿಂದ ಅವರು ಹಂಡ್ರೆಡ್ ಪರ್ಸೆಂಟ್ ಫುಲ್ ಅವ್ರ ಮನಸ್ಸಿನಿಂದ ಅದನ್ನ ಯೂಸ್ ಮಾಡ್ಬೋದು.
ಹ್ಮ್
ಸೊ ಯಾವುದೇ ತರ ಅವ್ರಿಗೆ ತೊಂದರೆ ಆಗೋದು
ಓಹೋ I S I ಇದಂತೂ ಸುಮ್ನೆ ಹಾಕಂಗಿಲ್ಲ ಅಲ್ವಾ? ಅಪ್ರೂವಲ್ ಕೊಟ್ರೆ ಹಾಕ್ಬೇಕು
ಹಂಡ್ರೆಡ್ ಪರ್ಸೆಂಟ್ ಅದ್ರದ್ದು I S I number ಬರುತ್ತೆ ನಿಮ್ಗೆ.
ಅಲ್ವಾ?
ಗೌರ್ಮೆಂಟ್ ಇಂದ ಅಪ್ರೂವ್ಡ್ ಇಲ್ಲದೆ ನೀವು I S I mention ಮಾಡೋಂಗಿಲ್ಲ.
ಖಂಡಿತ ಸರ್, ಖಂಡಿತ. ಓಕೆ,
ಆಗ್ಲೇ ನಾನು ತಿಳಿಸ್ಕೊಟ್ಟಂಗೆ ನಂದು ಫುಲ್ ರೇಂಜ್ ನಿಮ್ಗೆ ಇಂಟ್ರಡಕ್ಷನ್ ಕೊಟ್ಟೆ.
ಹೌದು
ನಾನು ಪ್ರತಿ ಸಲಿ ಹೇಳ್ತಾನೆ ಇದೀನಿ, ನಾವು ನಮ್ ಗ್ರಾಹಕರಿಗೋಸ್ಕರ ಏನಾದ್ರೂ ಹೊಸದಾಗಿ ಯೋಚನೆ ಮಾಡ್ತಾ ಇರ್ತೀವಿ, ಏನಾದ್ರೂ ಇನೋವೇಟಿವ್ ಆಗಿ ಐಟಮ್ ತಗೊಂಡ್ಬರ್ತಾ ಇರ್ತೀವಿ ಅಂತ.
ಹೌದು.
ಅದೇ ತರ ನಾವ್ ಇವಾಗ ಒಂದು ಹೊಸ ಪ್ರಾಡಕ್ಟ್ ತಗೊಂಡ್ಬಂದಿದೀವಿ.
ಓಕೆ
ಸೊ ನಿಮ್ಮ ದಿನಬಳಕೆ ವಸ್ತುವಿನಲ್ಲಿ ನಾವ್ ಇನ್ನೂ ಏನ್ ಬೆಟರ್ ಮಾಡ್ಬೋದು ಅಂತ.
ಓಕೆ
ಇದು ರೆಗ್ಯುಲರ್ ಕಡಾಯಿ ಇದೆ, ನೀವು ಡೈಲಿ ಯೂಸ್ ಮಾಡೋ ಕಡಾಯಿ.
ಹೌದು
ಬಟ್ ಇದರಲ್ಲಿ ನೀವು ಹ್ಯಾಂಡಲ್ ನೋಡಿದ್ರೆ ನಾರ್ಮಲ್ ನಿಮ್ಗೆ ಬಾಕಿ ಹ್ಯಾಂಡಲ್ ತರ ಇಲ್ಲ.
ಹೌದು ಸರ್, ಡಿಫ್ರೆಂಟ್ ಇದೆ. ಯಾವ ತರ ಸರ್ ಇದು ಏನು?
ಸೊ ಇದನ್ನ ನಾವು ಕಾಫಿ ಸಿಲಿಕಾನ್ ಹ್ಯಾಂಡಲ್ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ನೇಮ್ ಕೊಟ್ಟಿದೀವಿ ಕಾಫಿ ಸಿಲಿಕಾನ್ ಹ್ಯಾಂಡಲ್. ಇದು ನಿಮ್ಗೆ ಮಾರ್ಕೆಟ್ ಅಲ್ಲಿ ಆಸ್ ಆಫ್ now available ಇಲ್ಲ.
ಓಕೆ
ನಾರ್ಮಲ್ ನಿಮ್ಗೆ ರಬ್ಬರ್ ಹ್ಯಾಂಡಲ್ ಸಿಕ್ಬಿಡುತ್ತೆ, ಬಟ್ ಈ ಹ್ಯಾಂಡಲ್ ಸಿಗಲ್ಲ.
ಹ್ಮ್ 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 ಹೌದು, ರಬ್ಬರ್ ಹ್ಯಾಂಡಲ್ ಎಲ್ಲ ಮೆಲ್ಟ್ ಆಗೋ ಚಾನ್ಸಸ್ ಇರುತ್ತಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಮೆಲ್ಟ್ ಆಗುತ್ತೆ, ಬಟ್ ಇದು ಮೆಲ್ಟ್ ಆಗಲ್ಲ.
ಓಕೆ,
ಅದಕ್ಕೆ ನಾನು ನಿಮ್ಗೆ ಪ್ರೂಫು ತೋರಿಸ್ಕೊಡ್ತೀನಿ.
ಮೆಲ್ಟ್ ಆಗಲ್ಲ ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಮೆಲ್ಟ್ ಆಗಲ್ಲ, ನಾನು ನಿಮ್ಗೆ ಡೆಮೋ ತೋರಿಸ್ಬಿಡ್ತೀನಿ.
ಓಕೆ, ವಿತ್ ತೋರಿಸಿ ಸರ್ ಪ್ರೂಫ್ ಜೊತೆ, ವೀಕ್ಷಕರಿಗೆ ಗೊತ್ತಾಗುತ್ತೆ ನಿಮ್ದು ಏನ್ ಟ್ರಸ್ಟೆಡ್ ಅಂತ ಜನರಿಗೆ ಇನ್ನೂ ನಂಬ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ನಾನು ನಿಮ್ಗೆ ವಿಡಿಯೋ ಅಲ್ಲೇ ಕಣ್ ಮುಂದೆ ಕಾಣಿಸೋ ತರಾನೇ ನಾನು ತೋರಿಸ್ತೀನಿ.
ಓಕೆ ಓಕೆ, ಯಾವುದೇ ಕಾರಣಕ್ಕೂ ಮೆಲ್ಟ್ ಆಗಲ್ಲ, ಏನಾಗಲ್ಲ ಸುಟ್ರು?
ಯಾವುದೇ ಕಾರಣಕ್ಕೂ ನಾನು ಫ್ಲೇಮ್ ಇಟ್ಟಿದ್ದೀನಿ, ಫುಲ್ ಫ್ಲೇಮ್. ಸೊ ಇನ್ನೂ ನಿಮ್ಗೆ ಫುಲ್ ಫ್ಲೇಮ್ ಚೇಂಜ್ ಮಾಡಿನೇ ತೋರಿಸ್ಕೊಡ್ತೀನಿ.
ಓಕೆ ಓಕೆ,
ಸೊ ಫ್ಲೇಮ್ ಅಂತೂ ಕಾಣ್ತಾ ಇರ್ಬೇಕು.
ಹಂಡ್ರೆಡ್ ಪರ್ಸೆಂಟ್ ಕಾಣ್ತಿದೆ ಸರ್ ವೀಕ್ಷಕರಿಗೆ. ಓಕೆ, ಏನಾಗಲ್ಲ ಅಂದ್ರೆ ಅವ್ರು ಆರಾಮಾಗಿ ಅವರು ಸಿಲಿಂಡರ್ ಇದ್ ಮಾಡ್ಕೊಂಡು ಏನೇ ಆದ್ರೂ ಅದಕ್ಕೆ ಏನಾಗಲ್ಲ ಫೈರ್ ಅಲ್ವಾ?
ಸೊ ಇದರಲ್ಲಿ ತೊಂದರೆ ಏನ್ ಬರುತ್ತೆ, ನಾರ್ಮಲ್ ಕಡಾಯಿಗಳಲ್ಲಿ ಸ್ಟೀಲ್ ಹ್ಯಾಂಡಲ್ ಇರುತ್ತೆ, ಅದು ಹೀಟ್ ಆಗ್ಬಿಡುತ್ತೆ.
ಹಾ ಹೌದು
ಇವ್ರು ಪದೇ ಪದೇ ಬಟ್ಟೆ ಯೂಸ್ ಮಾಡ್ಬೇಕಾಗತ್ತೆ.
ಹೌದು
ಅದೇ ನೀವು ಮಾರ್ಕೆಟ್ ಅಲ್ಲಿ ಸಿಗೋ ಕಮ್ಮಿ ರೇಟ್ದು ಸಿಲಿಕಾನ್ ಹ್ಯಾಂಡಲ್ ತಗೊಂಡ್ರೆ ಅದೇನಾಗುತ್ತೆ, ನೀವು ಗ್ರಾಜುಯಲಿ ಯೂಸ್ ಮಾಡ್ತಾ ಮಾಡ್ತಾ ನೋಡಿ ಬ್ಲಾಕ್ ಆಗಿತ್ತು, ನಾನು ಒರೆಸಿದ್ರೆ ಕ್ಲೀನ್ ಆಗ್ಬಿಡ್ತು.
ಹೌದು. ಓಕೆ, ಏನು ಆಗಿರಲ್ವಾ? ಓ, ಅಷ್ಟೇ ಗರಂ ಆಗಿದೆ ಈಗ ನೋಡಿ ಸರ್, ಹಂಡ್ರೆಡ್ ಪರ್ಸೆಂಟ್ ಅಲ್ವಾ? ಸೊ ಈ ಗುಣಮಟ್ಟ ಕ್ವಾಲಿಟಿ.
ಸೊ ಇದರಲ್ಲಿ ನಾನು ಎಸ್ಪೆಷಲಿ ಇದ್ರಲ್ಲಿ ನಾನು ಹೈಲೈಟ್ ಮಾಡ್ಬೇಕಾಗಿರೋ ವಿಷಯ ಏನು ಅಂದ್ರೆ, ನೀವು ಬೇರೆ ರಬ್ಬರ್ ಹ್ಯಾಂಡಲ್ಸ್ ಯೂಸ್ ಮಾಡುವಾಗ ಮೆಲ್ಟ್ ಆಯ್ತು, ನೀವು ಬೈ ಮಿಸ್ಟೇಕ್ ಕೈ ಇಟ್ಬಿಟ್ರೆ ಅಂದ್ರೆ ನಿಮ್ ಕೈಗೆ ಹಾನಿ ಆಗೋ ಚಾನ್ಸಸ್ ಇರುತ್ತೆ.
ಹಾ ಹಾ ಅಂದ್ರು ಹೌದು,
ಬಟ್ ಇದರಲ್ಲಿ ನಮ್ದು ಯಾವುದೇ ಕಾರಣಕ್ಕೆ ಹಂಡ್ರೆಡ್ ಪರ್ಸೆಂಟ್ ಮೆಲ್ಟ್ ಆಗಲ್ಲ, ಯಾವುದೇ ಕಾರಣಕ್ಕೂ ಇದು ಒಡೆಯಲ್ಲ.
ಹೊಡೆಯಲ್ಲ ಅಲ್ವಾ?
ಒಡೆದ್ರೆ ನಾನು ಒಂದ್ ಪೀಸ್ಗೆ ಎರಡು ಪೀಸ್ ಕೊಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಒಡೆಯಲ್ಲ.
ಖಂಡಿತ ಸರ್, ಆ ಗ್ಯಾರಂಟಿ ಇದೆ ಅಂತೀರಾ? ಓಕೆ, ಏನು ಆಗಲ್ಲ ನೋಡಿ ವೀಕ್ಷಕರೇ. ಸೊ ಕ್ವಾಲಿಟಿ ವೈಸ್ ಏನ್ ನೀವು ಹ್ಯಾಂಡಲ್ ಹಿಡಿದ್ರೆ ಗೊತ್ತಾಗುತ್ತೆ ಇದ್ರದ್ದು ಏನಂತ ಹೇಳಿ.
ಹಂಡ್ರೆಡ್ ಪರ್ಸೆಂಟ್ ಸರ್ ನಾವು
ಸರ್, ಈಗ ನೀವ್ ಹೇಳಿದ್ರಿ ಸರ್, ಕಿಚನ್ ಅಪ್ಲಯನ್ಸಸ್ ಅಲ್ಲಿ ಈಗ ನಾವೇ ಟಾಪ್ ಟ್ರೆಂಡಿಂಗ್ ಅಲ್ಲಿ ಇರೋದು, ಕೊಡ್ತಾ ಇರುವಂತ ಕ್ವಾಲಿಟಿ, ಗುಣಮಟ್ಟ, I S I ಅಂತ ಹೇಳಿದ್ರಿ ನೀವು.
ಹೌದು.
ಕೋಕೋನಟ್ ಅನ್ನೋದು ಕರ್ನಾಟಕದ ಮನೆ ಮಾತಾಗಿದೆ, ಅಂದ್ರೆ ಹಳ್ಳಿ ಸಿಟಿ ಎಲ್ಲಾ ಕಡೆನೂ ಅಲ್ವಾ?
ಹೌದು.
ಸೊ ಹಂಗಾಗಿ ಅವ್ರು ನಮ್ ವೀಕ್ಷಕರಿಗೆ, ಸೊ ಈಗಂತೂ ವರಮಹಾಲಕ್ಷ್ಮಿ ಹಬ್ಬ ಇದೆ, ನೆಕ್ಸ್ಟ್ ಗಣೇಶ ಹಬ್ಬ ಬರುತ್ತೆ, ದೀಪಾವಳಿ, ದಸರಾ, ಸೊ ಅವ್ರಿಗೆ ಏನಾದ್ರು ಏನಾದ್ರು ಆಫರ್ ಏನಾದ್ರು ಕೊಡ್ತಾ ಇದ್ರಾ? ಯಾವ ತರ ಸರ್ ಎಲ್ಲ ತಿಳಿಸ್ಕೊಡಿ.
ಖಂಡಿತ ಖಂಡಿತ ಸರ್. ಇವಾಗ ನಮ್ ಗ್ರಾಹಕರೇ ನಮ್ಗೆ ದೇವರು.
ಖಂಡಿತ.
ಸೊ ಗ್ರಾಹಕರಿಗೆ ಇಷ್ಟೊಂದು ನಮ್ಮ ಮೇಲೆ ನಂಬಿಕೆ ಇದ್ಮೇಲೆ ಅವ್ರಿಗೋಸ್ಕರ ಹಬ್ಬದ ಉಡುಗೊರೆ ಉಡುಗೊರೆ ಅಂತ ಏನಾದ್ರು ಒಂದು ಕೊಡ್ಲೇಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾವ್ ಇವತ್ತು ಬರ್ತಾ ಇದೀವಿ ನಮ್ಮ ಈ ದೊಡ್ಡಬಳ್ಳಾಪುರ ರೆಡ್ಡಿ ಎಲೆಕ್ಟ್ರಾನಿಕ್ಸ್ ಅಲ್ಲಿ ಸ್ಪೆಷಲ್ ಆಗಿ ಅಪ್ ಟು ನಿಮ್ಗೆ ವರಮಹಾಲಕ್ಷ್ಮಿಯಿಂದ ಸ್ಟಾರ್ಟ್ ಆದ್ರೆ ದೀಪಾವಳಿವರೆಗೂ.
ಹಂಡ್ರೆಡ್ percent.
ಸೊ ದೀಪಾವಳಿವರೆಗೂ ನಿಮ್ಗೆ ಪ್ರತಿಯೊಂದು ನಮ್ದು ಕಾಂಬೋ ಆಫರ್ಸ್ ನಡೀತಾ ಇದೆ.
ಓಕೆ, ಕಾಂಬೋ ಆಫರ್ ಯಾವ ತರ sir?
ಸೊ ಕಾಂಬೋ ಆಫರ್ಸ್ ಇದು ಯಾವ ತರ ಅಂತಂದ್ರೆ ನೀವು ಇಲ್ಲಿ ನೋಡ್ಬೋದು, ಆಲ್ರೆಡಿ ನಾವು ಕಾಂಬೋ ಆಫರ್ಸ್ ನ ಡಿಸ್ಪ್ಲೇ ಅಲ್ಲಿ ಇಟ್ಟಿದೀವಿ.
ಓಕೆ
ಸೊ ಸಿಂಪಲ್ ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ.
ಓಕೆ ಓಕೆ ಹ್ಮ್ ಓಕೆ
ಈ ಐಟಮ್ ಇದೆಯಲ್ವಾ, ಇದು ಕಾಫಿ ಡಬ್ರಾ ವಿತ್ ಗ್ಲಾಸ್. ಇದ್ರದ್ದು ಎಂ ಆರ್ ಪಿ ಬಂದು ಟೂ ಫಿಫ್ಟಿ ಸೆವೆನ್ ರುಪೀಸ್ ಇದೆ.
ಓಕೆ
ಸೊ ನಾವು ಈ ಐಟಮ್ ನ ಕನ್ಸ್ಯೂಮರ್ಗೋಸ್ಕರ ನಾವು ನೈಂಟಿ ನೈನ್ ರುಪೀಸ್ಗೆ ಕೊಡ್ತಾ ಇದೀವಿ, ಬರೀ ನೈಂಟಿ ನೈನ್ ರುಪೀಸ್ಗೆ.
ಓಕೆ ಬರೀ ನೈಂಟಿ ನೈನ್ಗೆ.
ಸೊ ಅದೇ ತರ ನಮ್ದು six piece storage container set, R piece container set.
ಓಕೆ okay okay okay
ನೀವು ಇಂಡಿವಿಜುವಲ್ ತಗೊಂತೀರಾ ಅಂದ್ರೆ ಒಂದು piece two eighty eight rupees ಇದೆ.
ಓಕೆ
ಅಂದ್ರೆ ನೀವು ಮಿನಿಮಮ್ ಸಿಕ್ಸ್ ಪೀಸ್ಗೆ ನೀವು thousand three hundred thousand four hundred rupees ಬಂಡವಾಳ ಹಾಕ್ಬೇಕು.
ಹೌದು.
ನಾವು ಈ ಕಾಂಬಿ ಆಫರ್ ಅಲ್ಲಿ ನಿಮ್ಗೆ ಜಸ್ಟ್ ಜಸ್ಟ್ ಇಲ್ಲಿ ತೋರಿಸ್ತಾ ಇದೀನಿ ನೋಡಿ, ಫೈವ್ ನೈಂಟಿ ನೈನ್ ರುಪೀಸ್ಗೆ ಕೊಡ್ತಾ ಇದೀವಿ.
ಓಕೆ, ಬರೀ ಫೈವ್ ನೈಂಟಿ ನೈನ್ಗೆ.
ಫೈವ್ ನೈಂಟಿ ನೈನ್ ರುಪೀಸ್ಗೆ ನಿಮ್ಗೆ ಸಿಕ್ಸ್ ಪೀಸ್ ಸೆಟ್ ಕೊಡ್ತಾ ಇದೀನಿ, R piece set.
ಓಹೋ, R piece set. Great sir, great.
ಅದೂನು ನಿಮ್ಗೆ premium quality, rust proof, crack proof.
Premium quality. Okay, super sir.
Okay, so ಅದೇ ತರಾನೇ ನಿಮ್ಗೆ ಡೈಲಿ ಯೂಸೇಜ್ ಅಲ್ಲಿ ಹಂಡಿ ನಿಮ್ಗೆ ಮೊಸರು ಇಡಕ್ ಆಗ್ಬೋದು, ಇಲ್ಲ ಸಾಂಬಾರ್ ಇಟ್ಕೊಳಕ್ ಆಗ್ಬೋದು, ಬಿಸಿ ಮಾಡಕ್ಕೆ, ಕುಕ್ ಮಾಡಕ್ಕೆ, ಎನಿಥಿಂಗ್ ಏನಕ್ಕಾದ್ರೂ ಯೂಸ್ ಮಾಡಿ.
Okay ಓಕೆ ಹಂಡಿ ಯಾವುದೇ ಹ್ಮ್ ಹ್ಮ್ okay okay
Premium quality two piece set, M M R P worth two piece set ನಿಮ್ಗೆ M R P worth almost ನಿಮ್ಗೆ ನೈನ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
two piece set. ಓಕೆ,
ಫೋರ್ ನೈಂಟಿ ನೈನ್ ರುಪೀಸ್ಗೆ ನಾನು ಕೊಡ್ತಾ ಇದ್ದೀನಿ.
ಬರೀ ಫೋರ್ ನೈಂಟಿ ನೈನ್ಗೆ.
ಹೌದು
ಓ ಗ್ರೇಟ್ ಸರ್. ಎಲ್ಲ ಸರ್ ಅಪ್ರಾಕ್ಸಿಮೇಟ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ತನಕ ಆಗಿದೆ ಆಫರ್ ಅಲ್ವಾ?
ಸರ್, ಫಿಫ್ಟಿಗಿಂತಲೂ ಹೆಚ್ಚೇ ಸಿಗುತ್ತೆ, ಫಿಫ್ಟಿಗಿಂತಲೂ ಹೆಚ್ಚಾಗೆ ಸಿಗುತ್ತೆ.
ಫಿಫ್ಟಿಗಿಂತ ಜಾಸ್ತಿ. ಓಕೆ,
ನಾರ್ಮಲ್ ಆಗಿ ನಮ್ದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಮೇಲೆ ನಾವು ಡಿಸ್ಕೌಂಟ್ ಕೊಡಲ್ಲ, ಬಟ್ ಗ್ರಾಹಕರಿಗೋಸ್ಕರ ಈ ಹಬ್ಬದ ಸೀಸನ್ಗೆ ಉಡುಗೊರೆ ಕೊಡಬೇಕು ಅಂತ ನಾವು ಈ ಆಫರ್ನ ಮಾಡಿ ಕೊಡ್ತಾ ಇದೀವಿ ಸರ್.
ಹೌದು. ಅಪ್ ಟು ಎಲ್ಲಿವರೆಗಿದೆ ಸರ್ ಇದನ್ನ?
ಇದು ಅಪ್ ಟು ನಿಮ್ಗೆ ದೀಪಾವಳಿವರೆಗೂ ನಾನು ಕೊಡ್ತೀನಿ.
ಓಕೆ, ದೀಪಾವಳಿವರೆಗೂ.
ನಿಮ್ಮ ಇದೇ ರೆಡ್ಡಿ ಎಲೆಕ್ಟ್ರಾನಿಕ್ಸ್ ಅಲ್ಲಿ ನೀವು ಎಲ್ಲಿ ಸುತ್ತಮುತ್ತ ಎಲ್ಲ ಎಲ್ಲಿಂದನಾದ್ರೂ ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ದೀಪಾವಳಿವರೆಗೂ ಇದು ಅವೈಲಬಲ್ ಇರುತ್ತೆ.
ಓಕೆ ಓಕೆ ಹ್ಮ್ ಓಕೆ
ಒನ್ ಲೀಟರ್ ಮಿಲ್ಕ್ ಪಾಟು, ಒಂದು ಮಸಾಲಾ ಬಾಕ್ಸ್, ಅದರದ್ದು ನಿಮ್ಗೆ ಡಿಸ್ಪ್ಲೇನು ನಾನು ತೋರಿಸ್ತೀನಿ ಯಾವ ತರ ಬರುತ್ತೆ ಅಂತ.
ಓಕೆ
ಸೊ ನೋಡಿ, ಇದು ಮಸಾಲಾ ಬಾಕ್ಸ್ ಇದೆ.
ಓಕೆ
ಇದರಲ್ಲಿ ನಿಮ್ಗೆ ಸೆವೆನ್ ವಾಟೀಸ್ ಬರುತ್ತೆ, ಪ್ಲಸ್ ಒಂದು ಎಕ್ಸ್ಟ್ರಾ ಕ್ಲೋಸಿಂಗ್ ಲಿಡ್ ಬರುತ್ತೆ.
ಎಲ್ಲ ಓಕೆ ಓಕೆ ಓಕೆ
ಸೊ ಡೈಲಿ ಯೂಸೇಜ್ಗೋಸ್ಕರ ಟ್ರಾವೆಲ್ ಮಾಡ್ತೀರಾ ಅಂದ್ರೆ ನೀವು ಇದನ್ನ ಕ್ಲೋಸ್ ಮಾಡ್ಕೊಂಡು ಕ್ಯಾರಿ ಮಾಡ್ಬೋದು.
ಹ್ಮ್ ಹ್ಮ್ ಆರಾಮಾಗಿ.
ಅದ್ರ ಜೊತೆಲಿ ನಿಮ್ಗೆ ಒಂದು ಮಿಲ್ಕ್ can.
Okay
so ಈ ಮಿಲ್ಕ್ can ನಿಮ್ಗೆ ಏನು ಸ್ಪೆಷಾಲಿಟಿ ಅಂತಂದ್ರೆ ನಾರ್ಮಲ್ ನಿಮ್ಗೆ ಮಾರ್ಕೆಟ್ ಅಲ್ಲಿ ಸಿಗುತ್ತೆ, ಬಟ್ ಇದು ಜಾಯಿಂಟ್ ಲೆಸ್ ಬರುತ್ತೆ.
ಓಕೆ
ಫುಲ್ ಐಟಮ್ ಒಂದೇ ಜಾಯಿಂಟ್ ಇಲ್ಲದೆ ಒಂದೇ ಐಟಮ್ ನ ನಾವು ಪ್ರೆಸ್ ಮಾಡಿ ಮಾಡಿರೋದಿದೆ. ಸೊ ಈ ಎರಡು ಐಟಮ್ ಸೇರಿ ನಿಮ್ಗೆ ಆಫರ್ ಪ್ರೈಸ್ ಅಲ್ಲಿ ನೈನ್ ನೈನ್ಟಿ ನೈನ್ಗೆ ಕೊಡ್ತಾ ಇದೀನಿ, ಬರೀ nine ninety nine.
ಓಕೆ ಬರೀ ನೈನ್ ನೈಂಟಿ ನೈನ್ಗೆ. Okay, super sir.
So ಅದೇ ತರ Kadai and oil dispenser.
Okay,
So ಮನೆಯಲ್ಲಿ ಎಣ್ಣೆ ಅಂತೂ ಬಳಸೇ ಬಳಸ್ತೀವಿ. ಸೊ ಎಣ್ಣೆ ಹಾಕೊಳ್ಳೋಕೆ ಒಂದು ಬಾಟ್ಲ್ ಬೇಕೇ ಬೇಕು.
ಹಂಡ್ರೆಡ್ ಪರ್ಸೆಂಟ್. ಹೌದು ಹೌದು.
ಸೊ ಇದು ಆಯಿಲ್ ಡಿಸ್ಪೆನ್ಸರ್, ಪ್ರೀಮಿಯಂ ಕ್ವಾಲಿಟಿದು ಅಂಡ್ ಕಡಾಯಿ ಡೈಲಿ ಯೂಸೇಜ್ಗೋಸ್ಕರ.
ಹ್ಮ್ ಕಡಾಯಿ ಸೂಪರ್,
ಡೈಲಿ ಕುಕಿಂಗ್ ನಿಮ್ಗೆ ಡೈಲಿ ಬೆಳಗ್ಗೆ ಎದ್ರೆ ಬೇಕೇ ಬೇಕು. ಸೊ ಇದೆರಡು ಐಟಮು ನಿಮ್ಗೆ ಏಟ್ ನೈಂಟಿ ನೈನ್ ರುಪೀಸ್ಗೆ ನಾನು ಕೊಡ್ತಾ ಇದ್ದೀನಿ.
ಬೇಕೇ ಬೇಕು ಹಂಡ್ರೆಡ್ ಪರ್ಸೆಂಟ್. ಓಕೆ, ಬರೇ ಏಟ್ ನೈಂಟಿ ನೈನ್. ಓಹೋ, ಗ್ರೇಟ್ ಸರ್. ಎಲ್ಲ ಫಿಫ್ಟಿ ಪರ್ಸೆಂಟ್ ಆಫರ್ ಅಲ್ವಾ? ಓಕೆ,
ಅದೇ ತರ ನೋಡಿ, coffee glass plus water glass.
ಎಲ್ಲ ಎಲ್ಲ ರೇಂಜ್ಗಳು ಇಟ್ಬಿಟ್ಟಿದ್ದಾರೆ ಸರ್ ಕಾಂಬೋದಲ್ಲಿ ಅಲ್ವಾ?
Hundred percent sir. ಮನೆಗೆ ಅವ್ರಿಗೆ ಏನ್ ಡೈಲಿ ಯೂಸೇಜ್ ಅಲ್ಲಿ ಐಟಮ್ ಬರುತ್ತೆ, ಸೊ ಆ ಎಲ್ಲಾ ಐಟಮ್ ಅಲ್ಲೂ ನಾನು ನಿಮ್ಗೆ ಇವತ್ತು ಆಫರ್ ಮಾಡಿ ಕೊಡ್ತಾ ಇದ್ದೀನಿ.
ಹ್ಮ್ ಖಂಡಿತ sir.
Six piece glass, six piece coffee glass, R piece ನೀರಿನ glass, R piece coffee glass.
Okay
Regular ಆಗಿ ನೀವು ತೊಗೊಳಕ್ ಹೋದ್ರೆ ಮಿನಿಮಮ್ ಸೈಡ್ ನಿಮ್ಗೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ.
ಓಕೆ,
ಆ ಸಾವಿರದ ಇನ್ನೂರಲ್ಲಿ ನೀವು ಡಿಸ್ಕೌಂಟ್ ಹೋಗ್ಬಿಟ್ರು ನಿಮ್ಗೆ ನೈನ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಹೌದು,
ನಾನು ನಿಮ್ಗೆ ಇಲ್ಲಿ ಕೊಡ್ತಾ ಇದ್ದೀನಿ ಜಸ್ಟ್ ತ್ರೀ ನೈಂಟಿ ನೈನ್.
ಬರೀ ತ್ರೀ ನೈಂಟಿ ನೈನ್ಗೆ. ಓಹೋ, ಗ್ರೇಟ್ ಸರ್. ಐವತ್ತು ಪರ್ಸೆಂಟ್ ಗಿಂತ ಅದಕ್ಕೆ ಆಫರ್ ಅವ್ರಿಗೆ ಬಾಚ್ಕೊಳ್ಳೋಕೆ ಒಳ್ಳೆ ಸಮಯ ಈಗ
ಹೌದು. ಅದೇ ತರ ನಮ್ದು ಸ್ಟೋರೇಜ್ ಕನ್ಸ್ಟರ್ ನಿಮಗೆ ಒಂದ್ ಕೆಜಿ ಇಂದ ಹಿಡಿದು ಅಪ್ ಟು ನಿಮ್ಗೆ ಐದು ಕೆಜಿ ವರೆಗೂ ಕೆಪಾಸಿಟಿ ಇದೆ.
ಎಲ್ಲ. ಓಕೆ ಓಕೆ ಹ್ಮ್ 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 Okay Okay
ಐದ್ ಪೀಸ್ ಸೆಟ್, ಟೋಟಲ್ ಐದ್ ಪೀಸ್ ಸೆಟ್ ಬರುತ್ತೆ. Five piece set. M R P ಬಂದು ಆಲ್ಮೋಸ್ಟ್ ತ್ರೀ ತೌಸಂಡ್ ರುಪೀಸ್ ಆಗುತ್ತೆ.
ಓಕೆ,
ನಾನು ಕೊಡ್ತಾ ಇರೋದು thousand four ninety nine.
ಬರುತ್ತಾ one four double nine.
Yes, M R P three thousand ಇಂತಲೂ ಜಾಸ್ತಿನೇ ಇದೆ.
Okay, ಹೌದು,
ನಾನು ನಿಮ್ಗೆ ತೌಸಂಡ್ ಫೋರ್ ನೈಂಟಿ ನೈನ್ಗೆ ಕೊಡ್ತಾ ಇದ್ದೀನಿ.
Super sir, super. Reddy electronics ಇಲ್ಲಿ ನೀವು ದೊಡ್ಡಬಳ್ಳಾಪುರ ಅಂತ ಹೇಳಿದ್ರಿ ನೀವು.
ಹೌದು
ಕೆಲವರು ಕರ್ನಾಟಕದಲ್ಲಿ ಬೇರೆ ಬೇರೆ ಜಿಲ್ಲೆಯಲ್ಲಿ ಇರ್ತಾರೆ, ಅವ್ರು ಇಷ್ಟಪಡ್ತಾರೆ ನಿಮ್ಮನ್ನ ಅಲ್ವಾ?
ಹೌದು.
ಸೊ ಅವ್ರಿಗೆ ಹೆಂಗೆಲ್ಲ ಬೇರೆ ಕಡೆ ಎಲ್ಲ ಸಪ್ಲೈ ಇದೆ ನಿಮ್ಗೆ
ಸೊ ಇವಾಗ ಆಲ್ರೆಡಿ ನಾನು ಹೇಳ್ದಂಗೆ ಇಲ್ಲಿ ದೊಡ್ಡಬಳ್ಳಾಪುರ ಸರೌಂಡಿಂಗ್ಸ್ ಅಲ್ಲಿ ರೆಡ್ಡಿ ಎಲೆಕ್ಟ್ರಾನಿಕ್ಸ್ ನನ್ನ ಕಾಂಟ್ಯಾಕ್ಟ್ ನಂಬರ್ ನಿಮ್ಗೆ ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ. ಸೊ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಮಾಡ್ಬಿಟ್ಟು ಬಂದು ಇಲ್ಲಿ ತಗೊಂಡ್ ಹೋಗ್ಬೋದು. ಅದೇ ತರ ನೀವು ಔಟ್ ಆಫ್ ಸ್ಟೇಟ್ ಅಲ್ಲಿ ಇಲ್ಲ ಕರ್ನಾಟಕ ಬೇರೆ ಎಲ್ಲೇ ಯಾವುದೇ ಡಿಸ್ಟಿಕ್ ಅಲ್ಲಿ ನಾವು ನೋಡ್ತಾ ಇದ್ರು ನಿಮ್ಗೆ ಇನ್ ಕೇಸ್ ರಿಕ್ವೈರ್ಮೆಂಟ್ ಇತ್ತು, ನಮ್ದು ಡಿಸ್ಕ್ರಿಪ್ಷನ್ ಅಲ್ಲಿ ಎರಡು ನಂಬರ್ ಇರುತ್ತೆ, ಒಂದು ರೆಡ್ಡಿ ಎಲೆಕ್ಟ್ರಾನಿಕ್ಸ್, ಇನ್ನೊಂದು ನಮ್ದು.
ಜಿಲ್ಲೆ?
ಸೊ ನೀವು ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ ನಿಯರೆಸ್ಟ್ ನಮ್ ಡೀಲರ್ ಯಾರಿದ್ದಾರೆ, ಅಥರೈಸ್ ಡೀಲರ್, ನಾವು ಅವ್ರದ್ದು ಡೀಟೇಲ್ಸ್ ಕೊಡ್ತೀವಿ. ಅಲ್ಲಿ ಹೋಗ್ಬಿಟ್ಟು ನೀವು ಈ ಕಾಂಬೋನ ಪರ್ಚೇಸ್ ಮಾಡ್ಬೋದು.
ಅಲ್ಲಿ ಬೇಕಾದ್ರೆ ಪರ್ಚೇಸ್ ಮಾಡುವ ಏನ್ ತೊಂದ್ರೆ ಇಲ್ಲ ಅಲ್ವಾ ಗ್ರಾಹಕರಿಗೆ?
ಹಂಡ್ರೆಡ್ ಪರ್ಸೆಂಟ್ ಪರ್ಚೇಸ್ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ನಮ್ದು ಇವಾಗ ಫುಲ್ ರೇಂಜ್ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತಂದ್ರೆ ಒಂದ್ ದಿನ ಆದ್ರೂ ಸಾಲಲ್ಲ.
ಹೌದು,
ಬಟ್ ನಾನು ಮೇನ್ ಮೇನ್ ಏನ್ ಪ್ರಾಡಕ್ಟ್ಸ್ ಇದೆ ಅದನ್ನ ನಿಮ್ಗೆ ತಿಳ್ಸ್ಕೊಳಕ್ಕೆ ಇಷ್ಟಪಡ್ತಾ ಇದೀನಿ.
ಓಕೆ,
ಸೊ ನೀವು ರೆಗ್ಯುಲರ್ ಆಗಿ ಈ ನಾನ್ ವೆಜ್ ಅಲ್ಲಿ ನೋಡಿರ್ತೀರಾ, ಫಿಶ್ ಫ್ರೈ ಇಲ್ಲ ಸ್ವಲ್ಪ ಡೀಪ್ ಫ್ರೈ ಎಲ್ಲ ಮಾಡ್ಬೇಕು, ಹೈಟ್ ಕಮ್ಮಿ ಇರ್ಬೇಕು ಅಂತಂದ್ರೆ ಅದಕ್ಕೋಸ್ಕರ ಇದು ನಾವು ಸ್ಪೆಷಲ್ ಆಗಿ ಡಿಸೈನ್ ಮಾಡಿರೋ ಪ್ರಾಡಕ್ಟ್ ಇದೆ.
ಹೌದು ಹೌದು ಹೌದು,
so height ಕಮ್ಮಿ ಇದೆ, ಅಗಲ ಜಾಸ್ತಿ ಇದೆ, ಅವ್ರಿಗೆ ಕೈ ಆಡ್ಸಕ್ಕೂ ಈಸಿ ಇರುತ್ತೆ.
Great sir, great ಅಲ್ವಾ? Super sir.
So ಅದೇ ತರ ಇನ್ ಕೇಸ್ ಯಾರಾದ್ರೂ ಕ್ವಾಂಟಿಟಿ ಜಾಸ್ತಿ ಮಾಡ್ಬೇಕು, ತುಂಬಾ ಜನ ಇದೀವಿ ನಾವು, ಜಾಸ್ತಿ ಕ್ವಾಂಟಿಟಿ ಮಾಡ್ಕೋಬೇಕು, ಅದಕ್ಕೂ ಸೂಟಬಲ್ ಪ್ರಾಡಕ್ಟ್ಸ್ ನಮ್ಮ ಹತ್ರ ಅವೈಲೇಬಲ್ ಇದೆ.
ಹ್ಮ್ ಹೌದು, ಹೋ ಎಲ್ಲ ಇದೆ ಅಲ್ವಾ? Great sir, great. A to Z ಎಲ್ಲ ಇಟ್ಬಿಟ್ಟಿದ್ದಾರೆ. ಏನ್ ನೋಡಿ ವೀಕ್ಷಕರು ನೋಡಿದ್ರೆ, ಓ ಸೂಪರ್ ಸರ್. ಎಲ್ಲ ಡಿಸೈನ್ ಎಲ್ಲ ಯುನಿಕ್ನೆಸ್ ಎಲ್ಲ ಇದೆ.
ಹಂಡ್ರೆಡ್ ಪರ್ಸೆಂಟ್ ಸರ್, ಎಲ್ಲಾ ಐಟಮ್ಸ್ ನಿಮ್ಗೆ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ.
ಓಕೆ,
ಪ್ರೀಮಿಯಂ ಕ್ವಾಲಿಟಿ ಮತ್ತೆ hundred percent genuine product, raw material use ಮಾಡಿರೋದು ಇರುತ್ತೆ.
Super sir.
ನಮ್ಮ ವೀಕ್ಷಕರಿಗೆ.
ಸರ್, ಆಲ್ರೆಡಿ ನಿಮ್ಗೆ ಫುಲ್ ರೇಂಜ್ ನಾನು ತಿಳ್ಸ್ಕೊಟ್ಟಿದ್ದೀನಿ, ಕಾಂಬಿ ಆಫರ್ ತಿಳ್ಸ್ಕೊಟ್ಟಿದ್ದೀನಿ.
ಹೌದು
ಅದ್ ಬಿಟ್ಟು ನಮ್ಮ ರೆಡ್ಡಿಯಲ್ಲಿ ಸ್ಪೆಷಲ್ ಆಗಿ ಒಂದು ಆಫರ್ ಆಪರೇಟ್ ಮಾಡ್ತಾ ಇದೀವಿ, ಅದು ನಾನು ತಿಳ್ಸ್ಕೊಡ್ತೀನಿ.
ಹೌದು
ಸೊ ಇವಾಗ ಯಾರಾದ್ರೂ ಈ ಕಾಂಬಿ ಆಫರ್ಸ್ ಅಲ್ಲಿ ಇಲ್ಲದೆ ಇರೋ ಬೇರೆ ಪ್ರಾಡಕ್ಟ್ ತಗೊಂಡ್ರು two thousand four ninety nine rupees worth M R P worth item ತಗೊಂಡ್ರೆ ಅವ್ರಿಗೆ ಒಂದು ತವಾ ಫ್ರೀ ಕೊಡ್ತೀನಿ ನಾನು, thousand two forty rupees.
ಹೌದು okay ಹ್ಮ್ Okay Okay
So ಈ ಕಾಂಬಿ ಬೇಕಾ ಕಾಂಬಿ ತಗೊಬೋದು, ಇಲ್ಲ ನಾರ್ಮಲ್ ರೆಗ್ಯುಲರ್ ಪ್ರಾಡಕ್ಟ್ ತಗೊಳ್ತಾರೆ ಅಂತಂದ್ರೆ ಅವ್ರಿಗೂ ಸಹ ಆಫರ್ ಇದೆ.
ಆಫರ್ ಇದೆ.
ಸೊ ಅವರು ಖಾಲಿ ಹೋಗಾಗಿಲ್ಲ, ಅವರು ಹಂಡ್ರೆಡ್ ಪರ್ಸೆಂಟ್ ಏನಾದ್ರೂ ಒಂದು ಉಡುಗೊರೆ ತಗೊಂಡೇ ಹೋಗ್ಬೇಕು.
ಓಕೆ ಅಲ್ವಾ?
ಸೊ ಇಷ್ಟ ಹೇಳ್ತಾ ನಾನು ಒಂದೇ ಹೇಳಕ್ ಇಷ್ಟಪಡ್ತೀನಿ, ನನ್ನ ಕನ್ಸ್ಯೂಮರ್ಗೋಸ್ಕರ ನಾನು ಏನ್ ಬೇಕಾದ್ರೂ ಎಷ್ಟ್ ಬೇಕಾದ್ರೂ ಎಫರ್ಟ್ ಹಾಕಿ ನಾನು ಆರ್ ಎನ್ ಡಿ ಮಾಡಿ ನಾನು ಒಳ್ಳೆ ಒಳ್ಳೆ ಪ್ರಾಡಕ್ಟ್ ತಂದ್ಕೊಡಕ್ ರೆಡಿ ಇದೀನಿ.
ಹೌದು.
ಬಟ್ ನೀವು ಹಂಡ್ರೆಡ್ ಪರ್ಸೆಂಟ್ ಒಂದ್ಸಲಿ ವಿಸಿಟ್ ಮಾಡಿ ಪ್ರಾಡಕ್ಟ್ಸ್ ಎಲ್ಲ ನೋಡಿ ಪರ್ಚೇಸ್ ಮಾಡಿ.
ಓಕೆ okay
plus ನಿಮ್ಗೆ ಇಲ್ಲೇ ಅಂತಲ್ಲ, ದೊಡ್ಡಬಳ್ಳಾಪುರ ಸುತ್ತಮುತ್ತ ನೀವು ರೆಡ್ಡಿ ಎಲೆಕ್ಟ್ರಾನಿಕ್ಸ್ಗೆ ಬಂದು ವಿಸಿಟ್ ಮಾಡಿ. ಇನ್ ಕೇಸ್ ಬೇರೆ ಕಡೆಯಿಂದ ನಿಮ್ಗೆ ಏನಾದ್ರು ಪ್ರಾಡಕ್ಟ್ಸ್ ಬೇಕಾಗಿದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮ್ಗೆ ತಲುಪಿಸ್ಕೊಡ್ತೀವಿ.
okay sir, okay sir, thank you.
Thank you.